ಆತ್ಮೀಯ ಕೇಳುಗರೆ, ತಮ್ಮೆಲ್ಲರಿಗೂ ಮಹಿಳಾವಾಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಕಾರ್ಯಕ್ರಮದಲ್ಲಿ ಹಾಸನದ ಸುಗಮ ಸಂಗೀತ ಕಲಾವಿದೆ ಸುನಂದ ಕೃಷ್ಣ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಸುಜಾತ ಎಫ್ ತಳವಾರ್.
ಪ್ರೀತಿಯ ಗೆಳತಿಯರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಗೆಳತಿಯರೇ, ಇಂದಿನ ನಮ್ಮ ವನಿತಾ ವಿಹಾರ ಕಾರ್ಯಕ್ರಮದಲ್ಲಿ ಹಾಸನದ ಸುಗಮ ಸಂಗೀತ ಕಲಾವಿದೆ ಸುನಂದ ಕೃಷ್ಣ ಅವರು ನಮ್ಮ ಜೊತೆಗಿದ್ದಾರೆ. ಮೇಡಮ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ಧನ್ಯವಾದಗಳು ಮೇಡಮ್.
ಬಹಳ ಚಟುವಟಿಕೆಯಿಂದ ವೇದಿಕೆಗಳಲ್ಲಿ ಏನಾದರೂ ಒಂದು ನಡೀತಿದೆ ಅಂದ್ರೆ ಸುನಂದ ಅವರಲ್ಲಿ ಇರ್ತಾರೆ. ಹಾಸನದವ್ರಿಗೆ ಬಹಳಷ್ಟು ಜನಕ್ಕೆ ಗೊತ್ತು ಸುನಂದ ಕೃಷ್ಣ ಅವರ ಜನಪದ ಗೀತೆಗಳು, ಭಾವಗೀತೆಗಳು, ಮತ್ತೆ ಬಹಳಷ್ಟು ಸಂಘ ಸಂಸ್ಥೆಗಳೊಟ್ಟಿಗೆ ಅವರು ಗುರುತಿಸ್ಕೊಂಡಿರೋದು, ಕೆಲಸ ಮಾಡ್ತಾ ಇರೋದು, ಮನೆಯನ್ನ ಅಚ್ಚುಕಟ್ಟಾಗಿ ಇಟ್ಕೊಂಡು ಮನೆಯವ್ರನ್ನೆಲ್ಲ ನೋಡಿಕೊಂಡು ಅವರಲ್ಲಿರುವಂತಹ ಆಸಕ್ತಿಯನ್ನ ಮರೀದೆ ಅದನ್ನ ಪೋಷಿಸ್ಕೊಂಡು ಆಕಾಶವಾಣಿಯಲ್ಲಿ ಜನಪದ ಗೀತೆ ವಿಭಾಗಕ್ಕೆ ಸಂಬಂಧಪಟ್ಟಂಗೆ ಬಿ ಗ್ರೇಡ್ ಕಲಾವಿದೆಯಾಗಿ ಕೂಡ ಆಯ್ಕೆಯಾಗಿದ್ದಾರೆ. ಸುನಂದ ಅವರೇ, ತಮ್ಮೂರು?
ನಮ್ಮೂರು ಕನಕಪುರ ಮೇಡಮ್.
ಕನಕಪುರ.
ಕನಕಪುರ
ಯಾಕೆ ಕಣ್ ತುಂಬಿಕೊಳ್ತಾ ಇದ್ದೀರಾ?
ತವರು ಮನೆ ಅಲ್ಲ. ನಮ್ಮ ತಂದೆ ಹೆಸರು ಚಿಕ್ಕಮರಿಗೌಡ ಅಂತ.
ಹ್ಮ್
ಅವರು akashavani ಕಲಾವಿದರು.
ಹ್ಮ್
40 ವರ್ಷ ಜನಪದ ಗಾಯಕರಾಗಿ ಸೇವೆ ಸಲ್ಲಿಸಿದ್ದಾರೆ.
ಹಾ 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 ಹಾ
ನಮ್ಮ ತಾಯಿ ಗೃಹಿಣಿ. ಅವರು ಹಾಡೋದ್ರಲ್ಲಿ ಅವ್ರಿಗೆ ಆಸಕ್ತಿ ಇಲ್ಲ, ಆದರೆ ತುಂಬ ಚೆನ್ನಾಗಿ ನಮ್ಮ ತಂದೆಗೆ ಪ್ರೋತ್ಸಾಹ ಕೊಡ್ತಾಯಿದ್ರು.
ಹ್ಮ್ ಹ್ಮ್
ನಮ್ಮ ತಂದೆಗೆ ಅಜ್ಜಿಯಿಂದ ಬಂದಿರೋದು ಕಲೆ. ನಮ್ಮ ತಂದೆಯವ್ರ ತಾಯಿ, ನಮ್ಮ ಅಜ್ಜಿ ಒಳ್ಳೆ ಜನಪದ ಗಾಯಕಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಒಂದು 5:30ಗೆ ಅವ್ರದ್ದು ದಿನಚರಿ ಶುರು ಆಗ್ತಾಯಿತ್ತು. ಅವಾಗಿಂದನೂ ಒಂದು ಶಿವಂದು ಹಾಡು ಹೇಳ್ಕೊಂಡು ಪೂಜೆ ಮಾಡೋದು, ಅದು ನನ್ನ ಕಿವಿಗೂ ಬೀಳ್ತಾಯಿತ್ತು. ನನಗೆ ತುಂಬಾ ಆಸಕ್ತಿ ಇದ್ದಿದ್ದರಿಂದ ನನಗೆ ಅದು ನಾನು ಕಲಿಬೇಕು ಅನ್ನೋ ಆಸಕ್ತಿ ಬಂತು.
ಹ್ಮ್
ನಮ್ಮ ತಂದೆ ಆಕಾಶವಾಣಿಗೆ ಹೋಗ್ಬೇಕಾದ್ರೆ ನಮ್ಮ ಅಜ್ಜಿ ಹತ್ರ ಕೇಳಿಕೊಂಡು, ಅವ್ರ ಹತ್ರ ಹಾಡು ಹೇಳಿಸ್ಕೊಂಡು ಕಲ್ತ್ಕೊಂಡು ಅದನ್ನು ಅಭ್ಯಾಸ ಮಾಡಿ ಆಕಾಶವಾಣಿಲಿ ಹಾಡ್ತಾಯಿದ್ರು ಮೇಡಮ್.
ಹ್ಮ್
ಹಾಗೆ ನಮಗೆ ರಕ್ತಗತವಾಗಿ ಬಂದಿದೆ ಕಲೆ. ಅಂದರೆ ಅಪ್ಪ ಹಾಡೋದನ್ನು ನೋಡಿ ನಾನು ಅವರಿಂದ ಆಸಕ್ತಿ ಬಂದಿದ್ದೆ, ಅವರಿಂದ ಕಲಿಬೇಕು, ನಾನು ಅಪ್ಪನ ಥರ ಹಾಡಬೇಕು ಅಂತ. ಆದರೆ ನಿಮ್ಗೆ ಗೊತ್ತಲ್ವ ಮೇಡಮ್, ಆಗಿನ ಕಾಲದಲ್ಲಿ ಹೆಣ್ಮಕ್ಳನ್ನ ಹೊರಗಡೆ ಕಳಿಸ್ತಾ ಇರಲಿಲ್ಲ.
ಹ್ಮ್
ಅಜ್ಜಿ ಮನೇಲೇ ಇದ್ದಿದ್ದರಿಂದ ತುಂಬ ನಮಗೆ
ಸೆಕ್ಯೂರಿಟಿ.
ಅಂದರೆ ಒಂಥರ ಅವ್ರಿಗೆ ಹೆಣ್ಮಕ್ಳನ್ನ ಹೊರಗಡೆ ಕಳಿಸ್ಬಾರ್ದು ಅಂತ ಆಗಿನ ಕಾಲದವ್ರ ಮನಸ್ಸಲ್ಲಿ ಒಂದಿತ್ತು ನೋಡಿ.
ಹ್ಮ್
ಅವರು ಕಾರ್ಯಕ್ರಮಗಳನ್ನ ಕೊಡಬಾರ್ದು, ಹಾಡು ಹೇಳ್ಬಾರ್ದು, ನೃತ್ಯ ಮಾಡಬಾರ್ದು, ಹೋಗಬಾರ್ದು, ಜನ ಏನೋ ಮಾತಾಡ್ತಾರೆ ಅವ್ರ ಬಗ್ಗೆ ಅನ್ನೋದು ಆಗಿನ ಕಾಲದ ಹಳ್ಳಿಯವರ ಅದು ಸ್ವಭಾವ ಆಗಿತ್ತು, ಮನಸ್ಥಿತಿ ಇತ್ತು.
ಹ್ಮ್ ಸಾರ್ವಜನಿಕ ವೇದಿಕೆಗಳಲ್ಲಿ ಕಾಣಿಸ್ಕೋಬಾರ್ದು. ಹ್ಮ್ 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 ಮನಸ್ಥಿತಿ ಇತ್ತು. ಹ್ಮ್ ಹ್ಮ್
ಆದ್ದರಿಂದ ನಾವು ಸಂಗೀತ ಕಲಿಯೋಕೆ ಆಗಲಿಲ್ಲ.
ಆಗ್ಲಿಲ್ಲ. ಆದ್ರೆ ಶಾಲೆಗೆ ಹೋಗ್ತಿದ್ರಿ ಅಲ್ವಾ?
ಶಾಲೆಗೆ ಹೋಗ್ತಿದ್ದೆ. ಅಲ್ಲಿ ನಮ್ಮ ಗುರುಗಳಿರ್ತಿದ್ರಲ್ವಾ, ಅವರು ಯಾವುದೇ ಒಂದು ಶಾಲೆಯಿಂದ ಎಲ್ಲಿಗಾದರೂ ಸ್ಪರ್ಧೆ ಕಳಿಸ್ಬೇಕು ಅಂದರೆ ಅವ್ರು ನಮಗೆ ತಯಾರಿ ಕೊಡ್ತಾಯಿದ್ರು.
ಹ್ಮ್. ಹ್ಮ್ ಹ್ಮ್.
ತಯಾರಿ ಕೊಟ್ಟು ನಮ್ಮನ್ನ ಕಳಿಸಿ ಎಲ್ಲೋದ್ರೂ ನಮಗೆ ಫಸ್ಟ್ ಪ್ರೈಸ್, ಮೊದಲ ಬಹುಮಾನ ಗ್ಯಾರಂಟಿ.
ಗ್ಯಾರಂಟಿ.
ಹಾಗೆ ಹಂಗೆ ಎಲ್ಲಾದರೂ ಇನ್ನೊಂದು 2 ದಿನ ಕಾರ್ಯಕ್ರಮ ಇದೆ ಅನ್ನುವಾಗ, ಸ್ಪರ್ಧೆ ಇದೆ ಅನ್ನುವಾಗ ನನಗೆ ತಿಳಿಸ್ತಾ ಇದ್ರು.
ಹ್ಮ್. ಹಾ. ಹ್ಮ್.
ನನ್ನ ಜೊತೇಲಿ ಇನ್ನೂ ಒಂದು 2-3 ಜನ ಗೆಳತಿಯರಿದ್ದರು. ಸಮೂಹ ಗಾಯನ ಅಂದರೆ ಅವ್ರ ಜೊತೆ ಹಾಡ್ತಿದ್ದೆ. ನಾನೇ ಒಬ್ಬಳೇ ಹಾಡೋದು, ವೈಯಕ್ತಿಕವಾಗಿ ಹಾಡೋದು ಅಂದರೆ ನನ್ನೊಬ್ಬಳಿಗೆ ಹೇಳ್ತಾ ಇದ್ರು.
ವೈಯಕ್ತಿಕ ಹಾಡ್ಬೇಕು ಅಂದ್ರೆ? ಹ್ಮ್.
ಭಾವಗೀತೆ ಆಗಿರ್ಬೋದು, ಜನಪದ ಗೀತೆ ಆಗಿರ್ಬೋದು, ವಚನಗಳಾಗಿರ್ಬೋದು, ಯಾವುದೇ ಭಕ್ತಿಗೀತೆ ಆಗಿರ್ಬೋದು, ಎಲ್ಲ ರೀತಿನೂ ನಾನು ಹಾಡ್ತಾ ಇದ್ದೆ. ಹಂಗಾಗಿ
ಮನಸ್ಸೊಳಗೆ ಇದ್ದಂತಹ ಆಸೆ ಅದು ಶಾಲೆಯಲ್ಲಿ ವ್ಯಕ್ತ ಆಗ್ತಾ ಇತ್ತು.
ವ್ಯಕ್ತ ಆಯಿತು. ಅವ್ರು ಯಾವಾಗಲೂ ಹೇಳ್ತಾಯಿದ್ರು ಸಂಗೀತ ಕಲಿಬೇಕು, ಆದರೆ ನಿಮ್ಮ ಮನೇಲಿ ಪ್ರೋತ್ಸಾಹ ಕೊಡಲ್ಲ, ಪರವಾಗಿಲ್ಲ ಹಿಂಗೆ ಅಭ್ಯಾಸ ಮಾಡು, ನಿನಗೆ ಒಲ್ದಿದೆ ಅದು ಸರಸ್ವತಿ.
ಅಲ್ಲ, ಅಜ್ಜಿ ಸ್ವತಃ ಹಾಡ್ತಿದ್ರು. ಆದ್ರೂನು ಯಾಕೆ ಅಜ್ಜಿ ನಿಮ್ಗೆ ಕಳಿಸ್ಲಿಲ್ಲ?
ಆದರೆ ಅವ್ರಿಗೆ ಜನಪದ ಗೀತೆಗಳನ್ನೇ ಹಾಡ್ಬೋದಲ್ವಾ, ಶಾಸ್ತ್ರೀಯ ಗಾಯನನೇ ಯಾಕೆ ಬೇಕು,
ಹಾ, ಹಂಗೆ.
ನಾವೆಲ್ಲ ಜನಪದ ಗೀತೆ ಹಾಡ್ತೀವಿ.
ಅಜ್ಜಿ ಹೇಳ್ಕೊಡ್ತಿದ್ರಾ ನಿಮ್ಗೆ? ಹಾಡುಗಳನ್ನ ಹೇಳ್ಕೊಡ್ತಿದ್ರಾ?
ಹಾಂ, ಹೇಳ್ಕೊಡ್ತಿದ್ರು, ಅಪ್ಪಂಗೂ ಹೇಳ್ಕೊಡ್ತಿದ್ರು.
ಹಾ.
ಅಪ್ಪಂಗೆ ಹೇಳ್ಕೊಡೋವಾಗ ನಾನು ಕಲಿತಾ ಇದ್ದೆ.
ಕಲಿತಾ ಇದ್ರಿ. ಹಾ ಹಾ ಹಾ.
ಹಾಗೆ ಎಲ್ಲ ಅಜ್ಜಿ ಅಂದರೆ ತುಂಬ ವಚನಗಳು ಮತ್ತು ತತ್ವಪದ ಎಲ್ಲನೂ ಹೇಳ್ಕೊಡ್ತಾಯಿದ್ರು, ಜನಪದ ಗೀತೆ.
ಹ್ಮ್. ಹಾ ಹಾ ಹಾ.
ಅಪ್ಪ ಯಾವ್ದಾದ್ರು ಅದೇ ಒಂದು ಹೊಸ ಹೊಸದು ಕಲಿಬೇಕು ಅಂದರೆ ಅಜ್ಜಿ ಹತ್ರ ಕೇಳೋರು.
ಹ್ಮ್ ಹ್ಮ್.
ಈಗ ಹೆಣ್ಮಕ್ಳು ತವರಿನ ಬಗ್ಗೆ, ಅವ್ರ ಮದುವೆದಾಗಿರ್ಬೋದು, ಇನ್ನೇನೋ ಸೀಮಂತದ ಶಾಸ್ತ್ರ ಆಗಿರ್ಬೋದು, ತೊಟ್ಟಿಲು ಶಾಸ್ತ್ರ, ಅದು ಸಂಬಂಧಪಟ್ಟಂಗೆ ಹಾಡು ಹೇಳ್ಕೊಡೋರು ಅಜ್ಜಿ.
ಹ್ಮ್.
ಕಲಿತಾ ಇದ್ದೆ.
ಅಜ್ಜಿಗೂ ಗೊತ್ತಿತ್ತು ಕಲಿಯೋದು?
ಅಂದರೆ ನನ್ನ ಕಿವಿಗೆ ಬೀಳ್ತಾ ಇತ್ತದು ಅಪ್ಪಂಗೆ ಹೇಳ್ಕೊಡುವಾಗ, ನಾನು ಅಪ್ಪನ ಥರನೇ ಆಗಬೇಕು ಅಂತ ಒಂದು ನನಗೆ ಆಸೆ ಇತ್ತು.
ಹ್ಮ್ ಹ್ಮ್. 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 ಎಷ್ಟು ಜನ ಮಕ್ಕಳು ನೀವು?
ನಾವು 4 ಜನ ಮೇಡಮ್.
ಹ್ಮ್. ನೀವು ದೊಡ್ಡವರಾ?
ಅಕ್ಕ ಇದ್ದಾಳೆ, ಮೈಸೂರಲ್ಲಿದ್ದಾಳೆ ಅವಳು.
ಹ್ಮ್ ಹ್ಮ್.
ಅವಳು ಹಾಡ್ತಾಳೆ. ಸ್ಟೇಜ್ ಮೇಲೆ ಹಾಡೋದು ಸ್ವಲ್ಪ ಹಿಂಜರಿಕೆ ಇದೆ, ಚೆನ್ನಾಗಿ ಹಾಡ್ತಾಳೆ ಅವಳು.
ಕಷ್ಟ. ಹ್ಮ್ ಹ್ಮ್. ಹ್ಮ್ ಹ್ಮ್.
ನಾನು ಹಾಡ್ತೀನಿ.
ಹ್ಮ್.
ತಮ್ಮಂದಿರಿಗೆ ಸ್ವಲ್ಪ ದೊಡ್ಡವನಿಗೆ ಬಂದಿದೆ, ಚಿಕ್ಕವನಿಗೆ ಬಂದಿಲ್ಲ. ಇಬ್ಬರು ತಮ್ಮಂದಿರು, ದೊಡ್ಡವನು ಹಾಡ್ತಾನೆ.
ಹ್ಮ್ ಹ್ಮ್. ಹ್ಮ್. ಕನಕಪುರದಿಂದ ಹಾಸನಕ್ಕೆ ನಿಮ್ಮ ಪ್ರಯಾಣ ಹೇಗೆ?
ಕನಕಪುರದಲ್ಲಿ ಹುಟ್ಟಿದ್ದು ಬೆಳೆದಿದ್ದು ಅಲ್ಲೇ ಮೇಡಮ್. ನಾವು 84ನೇ ಇಸ್ವಿಲಿ ಮದುವೆ ಆಯಿತು.
ಹ್ಮ್.
ಅವರು ಅರಣ್ಯಾಧಿಕಾರಿಯಾಗಿದ್ದರು. ಹಾಗಾಗಿ ನಾವು ಅವ್ರು ಯಾವ ಊರಲ್ಲಿ ಕೆಲಸ ಮಾಡ್ತಾರೆ ಅಲ್ಲಿಗೆ ಹೋಗಲೇಬೇಕಾಗಿತ್ತು. ಶಿವಮೊಗ್ಗದ ಹತ್ರ ಇದ್ದರು ಅವಾಗ, ಲಕ್ವಳ್ಳಿಲಿದ್ದರು.
ಹ್ಮ್.
ಅಲ್ಲಿಗೆ ಹೋದ್ವಿ ಫಸ್ಟು. ಆಮೇಲೆ ಚಿತ್ರದುರ್ಗಕ್ಕೆ ಬಂದ್ವಿ. ಚಿತ್ರದುರ್ಗದಲ್ಲಿ 10 ವರ್ಷ ಇದ್ವಿ. ಅಲ್ಲಿ ಚಿತ್ರದುರ್ಗ ಆಕಾಶವಾಣಿಲೂ ನಾನು ಬಿ ಗ್ರೇಡ್ ಕಲಾವಿದೆಯಾಗಿ ಆಯ್ಕೆಯಾಗಿದ್ದೆ, ಅಲ್ಲೂ ಹಾಡ್ತಿದ್ದೆ.
ಹ್ಮ್. ಹ್ಮ್ ಹ್ಮ್.
ಆಮೇಲೆ ಹಾಸನಿಗೆ ಬಂದ್ವಿ, ತುಮಕೂರಿಗೆ ಹೋಗಿದ್ವಿ, ಆಮೇಲೆ ಹಾಸನಿಗೆ ಬಂದಿದ್ದು.
ಹ್ಮ್.
ಆದರೆ ಹಾಸನ ಆಕಾಶವಾಣಿಲಿ ಬಂದು ಕೇಳಿದೆ ನಾನು ಚಿತ್ರದುರ್ಗ ಆಕಾಶವಾಣಿಲಿ ಹಾಡ್ತಾ ಇದ್ದೆ ಸರ್, ಇಲ್ಲ ಏನಾರು ಹಾಡ್ಬೋದಾ, ನೀವು ಆಡಿಷನ್ ಮಾಡ್ತೀರಾ ಅಂತ.
ಹ್ಮ್.
ಇಲ್ಲ, ಅದು ಆಡಿಷನ್ಗೆ ಇನ್ನೂ ಕರೆದಿಲ್ಲ, ಆಡಿಷನ್ ಇದ್ದಾಗ ನಾವೇ ನಿಮಗೆ ತಿಳಿಸ್ತೀವಿ, ಒಂದು ಅರ್ಜಿ ಬರ್ಕೊಟ್ಟು ಹೋಗಿರಿ ಅಂತ ಬೇದ್ರೆ ಸರ್ ಅಂತ ಇದ್ದರು, ಅವ್ರು ಹೇಳಿದರು.
ಹ್ಮ್.
ಆವಾಗ ಅರ್ಜಿ ಬರ್ಕೊಟ್ಟು ಹೋಗಿದ್ದೆ ನಾನು. ಆಮೇಲೆ ನನಗೆ ಒಂದು ಕರೆ ಬಂತು, ನಾಳಿದ್ದು ಆ ಆಡಿಷನ್ ಇದೆ, ನೀವು ಬನ್ನಿ ಭಾಗವಹಿಸಿ ಅಂತ.
ಹ್ಮ್.
ಆವಾಗ ನಾನು ಬಿ ಗ್ರೇಡ್ ಕಲಾವಿದೆಯಾಗಿ ಆಯ್ಕೆಯಾದೆ ಮೇಡಮ್, ಹಾಸನ ಆಕಾಶವಾಣಿ.
ಆಯ್ಕೆ ಆದ್ರಿ. ಆಕಾಶವಾಣಿಯ ನಂಟು ನಿಮಗೆ ತುಂಬ ಹಳೆಯದು.
ನಾನು 4ನೇ ತರಗತಿಲೇ ಬೆಂಗಳೂರು ಆಕಾಶವಾಣಿಲಿ ಹಾಡಿದ್ದೀನಿ ಮೇಡಮ್.
ಓಹೋ, ಅಪ್ಪ ಬೆಂಗಳೂರಿಗೆ ಹಾಡ್ತಾ ಇದ್ರು.
ಹಾಡ್ತಾಯಿದ್ರು ಅನ್ನೋದಕ್ಕಿಂತ ನಮಗೆ ಶಾಲೆ ಪ್ರೋಗ್ರಾಮ್ಗಳು ಕೊಡ್ತಾಯಿದ್ರು ಮೇಡಮ್.
ಹ್ಮ್ ಹ್ಮ್ ಹ್ಮ್.
ಶಾಲೆಯಲ್ಲಿ ಬಾಲವಿಹಾರ ಅಂತ ಒಂದು ಭಾನುವಾರ ಒಂದು ಕಾರ್ಯಕ್ರಮ ಬರೋದು, ಅದಕ್ಕೆ ನಮ್ಮ ಶಾಲೆಯಿಂದ ಕರ್ಕೊಂಡು ನಾನು 1ನೇ ತರಗತಿಯಿಂದನೂ ಹೆಚ್ಚು ಕಡಿಮೆ ಹಾಡ್ಕೊಂಡು ಬಂದಿದ್ದೀನಿ ಮೇಡಮ್.
ಈ ಮಕ್ಕಳ ಪ್ರೋಗ್ರಾಮು. ಹ್ಮ್ ಹ್ಮ್
ಒಂದು 6 ವರ್ಷದೊಳಿಂದ ಏನೋ ಒಂದು ಸಣ್ಣ ಪುಟ್ಟ ಹಾಡು ಮಕ್ಕಳದು ಆ ಥರದಿಂದ ಶುರು ಮಾಡಿ ಮತ್ತು 4ನೇ ಕ್ಲಾಸಲ್ಲಿ ಆಕಾಶವಾಣಿ ಪ್ರೋಗ್ರಾಮ್.
ಹ್ಮ್ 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 ಹ್ಮ್. ನಿಮ್ಮ ಈ ಹಾಡುವ ಹುಚ್ಚಿಗೆ ನಿಮ್ಮ ಮನೆಯವರ ಸಹಕಾರ ಎಲ್ಲ ಹೇಗೆ ಸಿಕ್ತು ಅಂತ ಮತ್ತೆ ಕೇಳಿ, ಯಾವ ಗೀತೆ ಕೇಳಿಸ್ತೀರಾ?
ಜನಪದ ಗೀತೆ ಮುದ್ದು ಭೈರವ ಸ್ವಾಮಿ. ಮುದ್ದು ಭೈರುವ ಸ್ವಾಮಿ ಉರಿಗದ್ದುಗೆ ಇರುವಾಗ ಸಿದ್ಧಾರ ಶಿವಮಠಕ್ಕೆ ಬೆಳಗಾದೋ ಕೋಲಣ ಕೋಲೆ, ಸಿದ್ಧಾರ ಶಿವಮಠಕ್ಕೆ ಬೆಳಗಾದೋ ಕೋಲಣ ಕೋಲೆ, ಮುದ್ದು ಭೈರುವ ಸ್ವಾಮಿ ಉರಿಗದ್ದುಗೆ ಇರುವಾಗ ಸಿದ್ಧಾರ ಶಿವಮಠಕ್ಕೆ ಬೆಳಗಾದೋ ಕೋಲಣ ಕೋಲೆ, ಸಿದ್ಧಾರ ಮಠದಲ್ಲಿ ಸ್ವಾಮಿಯ ಕಂಡೀರ, ಸಿದ್ಧಾರ ಮಠದಲ್ಲಿ ಸ್ವಾಮಿಯ ಕಂಡೀರ, ಸಂಪಿಗೆ ವನದ ನೆರಳಲ್ಲಿ ಕೋಲಣ ಕೋಲೆ, ಸಂಪಿಗೆ ವನದ ನೆರಳಲ್ಲಿ ಭೈರುವ ನವಿಲೊಂದ ಕುಣಿಸುವ ಪರಿನೋಡೆ ಕೋಲಣ ಕೋಲೆ, ನವಿಲೊಂದ ಕುಣಿಸುವ ಪರಿನೋಡೆ ಕೋಲಣ ಕೋಲೆ, ಮುದ್ದು ಭೈರುವ ಸ್ವಾಮಿ ಉರಿಗದ್ದುಗೆ ಇರುವಾಗ ಸಿದ್ಧಾರ ಶಿವಮಠಕ್ಕೆ ಬೆಳಗಾದೋ ಕೋಲಣ ಕೋಲೆ, ಕುಟ್ಟಿದ ಕಿಯಕೊಂಡು ಕುಡಿಕೆ ತುಪ್ಪವನುಂಡು ಸಣ್ಣ ಮಲ್ಲಿಗೆಯ ಮುಡ್ಕೊಂಡು ಕೋಲಣ ಕೋಲೆ, ಸಣ್ಣ ಮಲ್ಲಿಗೆಯ ಮುಡ್ಕೊಂಡು ಭೈರುವ ನಿತ್ಯವೂ ಪೂಜೆಗೆ ಬರುತ್ತೀನಿ ಕೋಲಣ ಕೋಲೆ, ಮುದ್ದು ಭೈರುವ ಸ್ವಾಮಿ ಉರಿಗದ್ದುಗೇರುವಾಗ ಸಿದ್ಧಾರ ಶಿವಮಠಕ್ಕೆ ಬೆಳಗಾದೋ ಕೋಲಣ ಕೋಲೆ, ಹತ್ತ ಬಾರದ ಗಿರಿಯ ಹತ್ತುತ್ತ ಭೈರುವ ಹೆಜ್ಜೆಜ್ಜೆಗೂ ಕಿನ್ನೂರಿ ನುಡಿಸುತ್ತಾ ಕೋಲಣ ಕೋಲೆ, ಹೆಜ್ಜೆಜ್ಜೆಗೂ ಕಿನ್ನೂರಿ ನುಡಿಸುತ್ತಾ ಭೈರುವ, ಹಾಯಾಗಿ ಕುಂತೌನೆ ಗಿರಿಮ್ಯಾಲೆ ಕೋಲಣ ಕೋಲೆ, ಹಾಯಾಗಿ ಕುಂತೌನೆ ಗಿರಿಮ್ಯಾಲೆ ಕೋಲಣ ಕೋಲೆ, ಮುದ್ದು ಭೈರುವ ಸ್ವಾಮಿ ಉರಿಗದ್ದುಗೇರುವಾಗ ಸಿದ್ಧಾರ ಶಿವಮಠಕ್ಕೆ ಬೆಳಗಾದೋ ಕೋಲಣ ಕೋಲೆ, ಸಿದ್ಧಾರ ಶಿವಮಠಕ್ಕೆ ಬೆಳಗಾದೋ ಕೋಲಣ ಕೋಲೆ, ಬೆಳಗಾದೋ ಕೋಲಣ ಕೋಲೆ.
ಎಷ್ಟನೇ ವಯಸ್ಸಲ್ಲಿ ತಮ್ಮ ಮದುವೆ ಆಗಿದ್ದು?
ನನಗೆ 18 ವರ್ಷಕ್ಕೆ ಮದುವೆ ಆಯಿತು.
18 ವರ್ಷಕ್ಕೆ. ಓದು ಚೆನ್ನಾಗಿ ಓದ್ತಿದ್ರ?
ಹ್ಞೂ, ಪರವಾಗಿಲ್ಲ. ಅಂದರೆ ನನಗೆ ಸಂಗೀತದ್ದೇ ತುಂಬ ಆಸಕ್ತಿ ಇದ್ದಿದ್ದು, ಓದಿಗಿಂತ ಸಂಗೀತ.
ಮತ್ತೆ ಆಗೆಲ್ಲ ಸ್ವಲ್ಪ ಹಠ ಏನು ಮಾಡ್ಲಿಲ್ವಾ, ನನ್ನ ಸಂಗೀತ ಕಲಿಸಿ ನಾನು ಕಲಿಬೇಕು ಅಂತ ಅಪ್ಪ ಅಮ್ಮನ ಹತ್ರ?
ಮಾಡಿದೆ ಮೇಡಮ್, ಕೇಳಬೇಕಲ್ಲ, ಕೇಳಿಲ್ಲ.
ಮದುವೆನೇ ಮಾಡಿದ್ರು.
ಹ್ಞೂ. ಆಮೇಲೆ ನನ್ನ ಸ್ನೇಹಿತರು, ಅವ್ರ ತಂದೆ ತಾಯಿ ಎಲ್ಲ ನನಗೆ ಅಣಗಿಸ್ತಾ ಇದ್ರು, ನೀನು ಅಂತ ಇಂಥವ್ರನ್ನ ಮದುವೆ ಆಗಬೇಡ, ತಬ್ಲಾ ಬಾರ್ಸೋನ್ನ ಅಥವಾ ವೀಣೆ ತಂಬೂರು ಏನೋ ಒಂದು ಇನ್ಸ್ಟ್ರೂಮೆಂಟು, ಸಂಗೀತದ ವಾದ್ಯಗಳು ಮತ್ತು ಅಥವಾ ಆರ್ಕೆಸ್ಟ್ರಾದಲ್ಲಿರೋರನ್ನ ಮದುವೆ ಆಗುವಂತ ಯಾವಾಗಲೂ ಅಣಗಿಸ್ತಾ ಇದ್ರು.
ಹ್ಮ್ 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 ನುಡ್ಸೋರ್ನ, ಸಂಗೀತದಲ್ಲಿ ಇರೋರ್ನ. ಹ್ಮ್ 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 ಆದ್ರೆ ಯಾರನ್ನ ಮದುವೆ ಆದ್ರಿ?
ಆದರೆ ಅರಣ್ಯಾಧಿಕಾರಿ
ಅರಣ್ಯಾಧಿಕಾರಿಯವ್ರನ್ನ ಮದುವೆ ಆದ್ರಿ.
ಕಾಡಲ್ಲಿ ಹಾಡು ಹೇಳೋದು.
ಹೇಗಿತ್ತು ಆಮೇಲೆ ನೀವು ಹಾಡು ತೋರಿಸಿದ್ರ ನಿಮ್ಮ ಮನೆಯವ್ರಿಗೆ, ನಾನು ಹಾಡ್ತೀನಿ, ನಾನು ಸಂಗೀತ ಕಲಿತೀನಿ ಅಂತ ಹೇಳಿದ್ರ?
ಆದರೆ ಒತ್ತಡ ನಿಮಗೆ ಗೊತ್ತಲ್ವ ಮೇಡಮ್, ಒತ್ತಡದಿಂದ ಅಂದರೆ ಮನೇಲಿ ಅತ್ತೆ ಮಾವ ಎಲ್ಲ ಇರ್ತಾಯಿದ್ರು, ಬಂದು ಅಲ್ಲಿ ಇರ್ತಾಯಿದ್ರು ನಮ್ಮ ಜೊತೆ.
ಹ್ಮ್ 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 ಹ್ಮ್
ಹಂಗಾಗಿ ನಾದಿನಿದ್ದಿರು ಎಲ್ಲ ತುಂಬ, ನಮ್ಮದು ಒಟ್ಟು ಕುಟುಂಬ, ತುಂಬು ಕುಟುಂಬ.
ದೊಡ್ಡ ಕುಟುಂಬ. ಹ್ಮ್ ಹ್ಮ್
ಹಾಗಾಗಿ ನನಗೆ ಅವಕಾಶ ಆಗಲಿಲ್ಲ.
ಹಾಂ
ಆದರೆ ಮನೇಲೇ ಹಾಡ್ಕೊಳ್ಳೋದಂತೂ ನಾನು ಯಾವತ್ತೂ ನಿಲ್ಲಿಸಿಲ್ಲ.
ಬಿಡ್ಲಿಲ್ಲ ಬಿಡ್ಲಿಲ್ಲ.
ನಾನು ಅಡುಗೆ ಮಾಡಬೇಕಾದ್ರೂ ನಾನು ಹಾಡು ಹೇಳ್ಕೊಂಡೆ ಅಡುಗೆ ಮಾಡೋದು.
ಹ್ಮ್ ಹ್ಮ್
ಯಾವುದೋ ಒಂದು ಹಾಡು ಕಲಿಬೇಕು, ಅಲ್ಲಿ ಹಾಕಿ ರೇಡಿಯೋದಲ್ಲಿ, ರೇಡಿಯೋ ಅಂತೂ ಬಿಡಿ ನಮಗೆ ಒಂಥರ ಮೊದಲನೇ ಗುರು ಅದು.
ಹ್ಮ್ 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 ಹ್ಮ್
ಯಾವುದೇ ಹಾಡು ಬಂದರೂ ಬುಧವಾರ ಒಂದು ಕಾರ್ಯಕ್ರಮ ಬರೋದು ಮೇಡಮ್, ಶಾಂತಾ ಜಯತೀರ್ಥ ಅವರು ನಡ್ಸ್ಕೊಡ್ತಾ ಇದ್ರು ಅದನ್ನ.
ಹ್ಮ್ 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 ಹ್ಮ್
ಒಳ್ಳೊಳ್ಳೆ ಭಾವಗೀತೆಗಳನ್ನ, ಅಂದರೆ ಮೊದಲು ಅದರದ್ದು ಲಿರಿಕ್ಸ್ ಹೇಳ್ತಾಯಿದ್ರು, ಅದನ್ನು ಹೇಳ್ಬಿಟ್ಟು ಆಮೇಲೆ ಹಾಡು ಹೇಳ್ಕೊಡ್ತಾಯಿದ್ರು.
ಹ್ಮ್ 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 ಸಂಗೀತ ಪಾಠ.
ನಾನು ಅದನ್ನು ಕಾಯೋದು, ಸಂಗೀತ ಪಾಠ ಬಂದಾಗ ಆವಾಗಲೇ ಬುಕ್ಕು ಪೆನ್ನು ತಗೊಂಡು ಅಲ್ಲಿ ಬರ್ಕೊಂಡು, ಅವಾಗ ಈ ಥರ ಯಾವುದೂ ನಮಗೆ ಅವಕಾಶಗಳಿರಲಿಲ್ಲ ಅಲ್ಲ ಮೇಡಮ್ ಕಲಿಯೋಕ್ಕೆ.
ಹ್ಮ್ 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 ಹ್ಮ್
ಅವಾಗ ಬರ್ಕೊಂಡು ಮತ್ತೆ ಇನ್ನೊಂದು ಬುಧವಾರ ಬರೋದು ಕಾಯ್ತಾ ಇದ್ದೆ ನಾನು, ಅದನ್ನು ಕಂಟಿನ್ಯೂ ಮಾಡೋಕ್ಕೆ.
ಹಾಂ, ಕಂಟಿನ್ಯೂ ಮಾಡೋಕ್ಕೆ.
ಭಾವಗೀತೆ ಅಂದರೆ ನನಗೆ ಪ್ರಾಣ, ತುಂಬ ಇಷ್ಟ ಭಾವಗೀತೆ.
ಹಾಂ ಹಾಂ ಹ್ಮ್ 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 ಹ್ಮ್
ಎಲ್ಲ ಥರದ ಹಾಡುಗಳನ್ನೂ ಹಾಡ್ತೀನಿ, ಆದರೆ ಭಾವಗೀತೆಯಲ್ಲಿ ನಾನು ಮುಳುಗೋಗ್ತೀನಿ, ನನ್ನನ್ನು ನಾನು ಮರ್ತು ಬಿಡ್ತೀನಿ.
ಹ್ಮ್ ಹ್ಮ್
ಆ ಥರ ನನಗೆ ಅಂದರೆ ಅವಾಗಿಂದನೂ ಎಲ್ಲ ಕೇಳಿಕೊಂಡು ಕೇಳಿಕೊಂಡು ಕಲ್ತಿರೋದು ಮೇಡಮ್.
ಹ್ಮ್
ಈಗ ಯಾರೋ ಒಬ್ಬರು ಸ್ಟೇಜ್ ಮೇಲೆ ಹಾಡ್ತಾಯಿದ್ರು, ಕಾರ್ಯಕ್ರಮ ನಡೀತಾ ಇತ್ತು ಅಂದರೆ ನಾನು ಅಲ್ಲಿ ಇರ್ತಾ ಇದ್ದೆ. ಆ ಹಾಡು ಕಲಿಬೇಕು, ಅವ್ರು ಏನು ಹೇಳ್ತಾರೆ ಅಜ್ಜಿ ಕಣ್ ತಪ್ಪಿಸಿ ಹೋಗೋದು.
ಹಾಂ ಹಾಂ ಹ್ಮ್
ಹಾಗೆ ಅವರು ಅಂದರೆ ಎಲ್ಲೋ ಓದ್ಕೊಳಕ್ಕೆ ಹೋಗ್ತೀನಿ ಆ ಥರ ಹೇಳ್ಬಿಟ್ಟು ಆ ಕಾರ್ಯಕ್ರಮಕ್ಕೆ ಹೋಗಿರ್ತಾ ಇದ್ದೆ ನಾನು.
ಹ್ಮ್, ಹ್ಮ್, ಹ್ಮ್. ಹ್ಮ್. ಹೋಗಿ ಹಾಡು ನಿಮ್ಗೇನು ಎಷ್ಟು ಅವತ್ತು ದಕ್ಕುತ್ತೋ ಅದನ್ನ ಕಲ್ತ್ಕೊಂಡು ಬರೋದು.
ಅಂದರೆ ಅದನ್ನೇ ಗುನುಗ್ತಾ ಇದ್ದೆ ನಾನು.
ಹಾ, ಹಾ.
ನನ್ನ ಕಿವಿ ಮೇಲೆ ನಂಗೆ ಯಾವುದೋ ಒಂದು ಹಾಡು ಇಷ್ಟ ಆಯಿತು ಅಂದರೆ ಅದು ನನಗೆ ಬರಬೇಕು, ನಾನು ಕಲಿಬೇಕಷ್ಟೆ.
ಹ್ಮ್. ಹ್ಮ್.
ಅದೆಲ್ಲಿಂದನೋ ಅದರ ಸಾಹಿತ್ಯ ಎಲ್ಲ ತಗೊಂಡು ಯಾರ ಮೂಲಕನಾರು ಆ ಸಾಹಿತ್ಯ ಹುಡುಕ್ತಾ ಇದ್ದೆ ನಾನು.
ಹ್ಮ್. ಹ್ಮ್.
ಅದನ್ನು ಕಲಿತು ಹಾಡಬೇಕು, ಅಷ್ಟು ನನಗೆ ಅದರಲ್ಲಿ ಆಸಕ್ತಿ.
ಹಾಡಬೇಕು. ಇಷ್ಟ. ಹ್ಮ್.
ಹ್ಞೂ
ಆಮೇಲೆ ಸಂಸಾರ ಜೀವನ ಆರಂಭ ಆಗುತ್ತೆ, ದೊಡ್ಡ ಕುಟುಂಬ.
ಹ್ಞೂ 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 ಹ್ಞೂ
ಅಲ್ಲೂ ಕೂಡ ನಿಮ್ಗೆ ಸಂಗೀತ ಕಲಿಬೇಕು ಅನ್ನುವಂತಹ ಆಸಕ್ತಿ ಏನೋ ನಿಮ್ಗೆ ಉಳಿಲಾರ್ದಂಗೆ ಆಗುತ್ತೆ.
ಹ್ಞೂ
ಆದ್ರೆ ನಿಮ್ಗೆ ಗೊತ್ತಿರೋದನ್ನ ಗುನುಗ್ತಾನೆ ಇರ್ತೀರ.
ಹ್ಞೂ
ಆಮೇಲೆ ನಿಮ್ಗೆ 2 ಕವಿತೆಗಳು.
<laughs>
<laughs> ಆ 2 ಕವಿತೆಗಳು ಬಂದ್ಮೇಲೆ ಅಂದ್ರೆ ಇಬ್ಬರು ಹೆಣ್ಣು ಮಕ್ಕಳು ಹುಟ್ಟುತ್ತಾರೆ ನಿಮ್ಗೆ.
ಹ್ಞೂ ಹ್ಞೂ
2 ಮಕ್ಕಳ ಪಾಲನೆ ಪೋಷಣೆಯಲ್ಲಿ.
ಹ್ಞೂ ಆದರೆ ಅವ್ರಿಗೆ ಈಗ ಮಲಗಿಸುವಾಗ ದಿನ ಒಂದು ಹಾಡು ಹೇಳ್ತಾ ಇದ್ದೆ.
ಹ್ಮ್. ಹ್ಮ್. ಲಾಲಿ ಜೋಗಳ.
ಹ್ಞೂ ದಿನ ಯಾವಾಗ ಮಲಗಿಸ್ಬೇಕಾದ್ರೂ ಒಂದು ಹಾಡು ಹೇಳೇ ಮಲಗಿಸ್ತಾ ಇದ್ದೆ ನಾನು.
ಹ್ಮ್, ಹ್ಮ್. ಹ್ಮ್, ಹ್ಮ್.
ಹಾಗೆ ನನ್ನತನ ನಾನು ಬಿಡಲಿಲ್ಲ. ನನಗೆ ಇರೋ ಆಸಕ್ತಿನ ನಾನು ಮುಂದುವರಿಸ್ತಾನೆ ಹೋದೆ.
ಹ್ಮ್. ಮಕ್ಳಿಗೆ ಏನಾರು ಆಸಕ್ತಿ ಇದೆಯಾ ಹಾಡೋದ್ರಲ್ಲಿ?
ಮಕ್ಳಿಗೆ ಇಬ್ರಿಗೂ ತುಂಬ ಚೆನ್ನಾಗಿದೆ ಮೇಡಮ್. ಅಂದರೆ ಅವ್ರದ್ದು ಧ್ವನಿನೂ ತುಂಬ ಚೆನ್ನಾಗಿದೆ, ಹಾಡ್ತಾರೆ.
ಹ್ಮ್. ಹ್ಮ್.
ಆದರೆ ಆಸಕ್ತಿ ಇಲ್ಲ, ಕಡಿಮೆ.
ಹ್ಮ್. <laughs> ಕಡಿಮೆ ಯಾಕಂದ್ರೆ ಹ್ಮ್.
ನನಗೆ ತುಂಬ ಆಸೆ ಇತ್ತು ಹಿನ್ನೆಲೆ ಗಾಯಕಿ ಮಾಡಬೇಕು ಯಾರನ್ನಾರು ಇಬ್ಬರಲ್ಲಿ ಒಬ್ಬ ಒಂದು ಮಗಳನ್ನ ಅಂತ.
ಹ್ಮ್.
ಆದರೆ ಅದು ಆಗಲಿಲ್ಲ. ಅವ್ರದ್ದೇ ಕ್ಷೇತ್ರ ಆಯ್ಕೆ ಮಾಡಿಕೊಂಡ್ರು.
ಹಾಂ. ಹಾಂ.
ಒಬ್ಬಳು ಸೈಕಾಲಜಿಸ್ಟು, ಇನ್ನೊಬ್ಳು BCom MBA ಮಾಡಿ ಕಂಪ್ನೀಲಿ ಕೆಲಸ ಮಾಡ್ತಾಳೆ.
ಹ್ಮ್. ಹ್ಮ್.
ಅದೇ ಕಂಪ್ಯೂಟ್ರ್ ಮುಂದೆ ಹಾಡಬೇಕಷ್ಟೇ ಅವರು.
ಹ್ಮ್. <laughs> ಅದೊಂದು ಬೇಜಾರಾಗುತ್ತೆ. ಹ್ಮ್.
ಆದರೆ ಎಲ್ಲರೂ ಪ್ರೋತ್ಸಾಹ ಇದೆ ಮೇಡಮ್.
ಹ್ಮ್.
ನಮ್ಮ ಮನೆಯವರಾಗಲಿ ಮಕ್ಕಳಾಗಲಿ ಖುಷಿ ಪಡ್ತಾರೆ, ಎಲ್ಲಾದರೂ ಹೋಗಿ ಆಡ್ತೀನಿ ಅಂದರೆ ಕಳಿಸ್ತಾರೆ.
ಹ್ಮ್. ಹ್ಮ್.
ಆದರೆ ಆವಾಗ ಸಣ್ಣ ಮಕ್ಕಳಿದ್ದಾಗ ನನಗೆ ಅವಕಾಶ ಆಗಲಿಲ್ಲ.
ಹ್ಮ್.
ಮೊದಲನೇ ನಾನು ವೇದಿಕೆ ಕಾರ್ಯಕ್ರಮ ಮದುವೆ ಆದಮೇಲೆ ಅಂದರೆ ಇನ್ನೂ ಒಂದು ತಮಾಷೆ ಅಂದರೆ ಮೇಡಮ್, ನನ್ನ ರಿಸೆಪ್ಷನಲ್ಲಿ ನಾನು ಹಾಡು ಹೇಳಿರೋದು.
ಆ! <laughs> ಯಾವ ಹಾಡು ಹಾಡಿದ್ರಿ?
ಅಂದರೆ ಇದೇ ಜನಪದ ಗೀತೆಗಳು, ಭಾವಗೀತೆ, ಯಾವ್ದಾದ್ರು ಹಳೆಯ ಚಿತ್ರಗೀತೆಗಳು ಅವರಿಗೆಲ್ಲ.
ಹ್ಮ್.
ನನ್ನ ಮದುವೆಲಿ ಏನಾಯಿತು ಅಂದರೆ ನಂದೇ ಕ್ಯಾಸೆಟ್ ಹಾಕಿದ್ರು ಮದುವೆ ಮನೇಲಿ.
ಹ್ಮ್. ಹ್ಮ್.
ನಾನವಾಗ ತುಂಬ ಕ್ಯಾಸೆಟ್ ಮಾಡೋ ಹುಚ್ಚಿತ್ತು.
ಹ್ಮ್.
ಯಾರ್ದೋ ಮನೆ, ನಮ್ಮ ಮನೇಲಿ ರೆಕಾರ್ಡ್ರು ಇಲ್ಲ, ಬರೀ ರೇಡಿಯೋ ಮಾತ್ರ ಇತ್ತು. ಯಾವಾಗಲೂ 24 ಗಂಟೆ ಅಂದರೆ ರೇಡಿಯೋ ಎಷ್ಟೊತ್ತು ಬರುತ್ತೆ ಅಷ್ಟೊತ್ತು, 12 ಗಂಟೆ ಅಂದ್ಕೊಳ್ಳಿ, ರೇಡಿಯೋ ಕೇಳೋದೇ ಅಭ್ಯಾಸ.
ಹ್ಮ್.
ಎಲ್ಲ ರೇಡಿಯೋದಲ್ಲಿ ಆಕಾಶವಾಣಿಲಿ ಏನು ಬರುತ್ತೆ ಎಲ್ಲ ಕಾರ್ಯಕ್ರಮಗಳನ್ನು ಕೇಳ್ತಾ ಇದ್ವಿ.
ಹ್ಮ್.
ರೆಕಾರ್ಡ್ ಇರಲಿಲ್ಲ. ನನ್ನ ಗೆಳತಿ ಮನೇಲಿ ಒಂದು ರೆಕಾರ್ಡ್ರ್ ತಂದರು ಫಸ್ಟ್ ಟೈಮು.
ಹ್ಮ್.
ಅವ್ರಿಗೂ ತುಂಬ ಇಷ್ಟ ನನ್ನ ಹಾಡು ಅಂದರೆ.
ಹ್ಮ್.
ಅವರು ಒಂದು ಅವಾಗೆಲ್ಲ ಒಂದು ಕ್ಯಾಸೆಟ್ ಬರೋದಲ್ವ ಮೇಡಮ್, MT cassette, ಅದನ್ನು ತಂದು 90 minutes cassette,
ಹ್ಮ್, ಹ್ಮ್, ಹ್ಮ್. ಹೌದು. ಹ್ಮ್. ಅಷ್ಟು ಹಾಡು ಹೇಳಿದ್ರಾ?
1.5 ಗಂಟೆ.
ಹಾಡು ಹೇಳಿದ್ರಿ. ಅದನ್ನ ನಿಮ್ಮ ಮದುವೆ ರಿಸೆಪ್ಷನಲ್ಲಿ ಪ್ಲೇ ಮಾಡಿದ್ರಿ.
ಮದುವೆಲೇ ಪ್ಲೇ ಮಾಡಿದರು, ಮದುವೆ ದಿನ.
ಹಾಂ. ಮದುವೆ ದಿನ. ಹಾಂ.
ಮದುವೆಲೇ ಅವಾಗೆಲ್ಲ ಮಧ್ಯಾಹ್ನನೇ ರಿಸೆಪ್ಷನು ಇತ್ತು.
ಹ್ಮ್, ಹ್ಮ್.
ಆದರೆ ಅಲ್ಲಿ ಎಲ್ಲ ಇವರ ಅಂದರೆ ಸ್ಟಾಫ್ನವರು, ಅರಣ್ಯ ಇಲಾಖೆಯವರೆಲ್ಲ ಬಂದಿದ್ದರು ಮದುವೆಗೆ ಲಕ್ಕೊಳ್ಳಿಯಿಂದ.
ಹ್ಮ್. ಹಾಂ. ಹಾಂ, ಹಾಂ.
ಅವರೆಲ್ಲ ಕೇಳಿಸ್ಕೊಂಡಿದ್ದಾರೆ, ಹುಡುಗಿನೇ ಆಡಿರೋದಿದು, ನೋಡಿ, ಅದೊಂದು ವಿಶೇಷ.
ಹಾಂ, ಹಾಂ. <laughs> ಹೌದು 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 ಹೌದು, ನಿಜ.
ಯಾರು ಹುಡುಗಿ ಹಾಡಿರೋ ಹಾಡನ್ನ ಮದುವೆಲಿ ಯಾರು ಹಾಕಲ್ಲ. ತುಂಬ ವಿಶೇಷವಾದ್ದು ಅಂದರೆ ನನ್ನ ಜೀವನದಲ್ಲಿ ಅದೇ ಮೇಡಮ್.
ನೋಡಿ.
ಎಲ್ಲರೂ ಖುಷಿಪಟ್ಟರು, ಇಷ್ಟು ಚೆನ್ನಾಗಿ ಹಾಡ್ತಾರ ಅವ್ರಿಗೆಲ್ಲ.
ಹ್ಮ್. ನಿಮ್ಮ ಮನೆಯವ್ರಿಗೆ ಯಾವ ಹಾಡು ಇಷ್ಟ ನೀವು ಹಾಡೋದು?
ನಮ್ಮನೆಯವ್ರಿಗೆ ಹಂಗೇನು ತುಂಬ ಇಷ್ಟಪಟ್ಟು ಕೇಳಲ್ಲ, ಎಲ್ಲ ಹಾಡನ್ನು ಹೆಂಗೂ ಹೇಳ್ತೀನಲ್ವ
ಹೆಂಗೂ
ಅದು ಇದು ಅಂತಿಲ್ಲ, ಬೇಕು, ವಿಧಿ ಇಲ್ಲ.
ಕೇಳಿಸ್ಕೊಳ್ಳೇಬೇಕು.
ಆಮೇಲೆ ಅಲ್ಲಿ ಒಂದು ರಿಸೆಪ್ಷನ್ ಮಾಡಿದ್ರು ಮೇಡಮ್ ಅವರು, ಇಲಾಖೆಯವರು ಒಂದು ಮದುವೆ ಆದ 2 ದಿನಕ್ಕೆ.
ಹಾಂ
ಅವಾಗ ಅವರೊಬ್ಬರು ನಮ್ಮನೆಯವರ ಫ್ರೆಂಡ್ ಒಬ್ಬರು, ಇಲ್ಲ ನೀನೇ ಹಾಡಾಡ್ಬೇಕಿವತ್ತು, ನನಗೆ ಭಯ ಅಂದರೆ ಭಯ, ಇಲ್ಲ ಅಷ್ಟು ಚೆನ್ನಾಗಿ ಹಾಡ್ತೀರಾ ಯಾಕೆ ಹಾಡಬಾರ್ದು, ನೀವೇ ಹಾಡ್ಬೇಕಿವತ್ತು ಅಂತ ಹಾಡಿದೆ.
ಹಾಂ ಹಾಡ್ಸಿದ್ರು ಒಟ್ಟಿನಲ್ಲಿ.
ಮೈ ಕೊಟ್ಟು ನಿಲ್ಲಿಸಿದ್ರು.
ಹೌದಾ? ಹಾಡಿ ಈಗ. ಈಗ ನಮ್ಮ ಕೇಳುಗರಿಗೆ ಯಾವ ಗೀತೆ ಕೇಳಿಸ್ತೀರಾ?
ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ ಬೆಳಕನಿಟ್ಟು ತೂಗಿದಾಕೆ, ಬೆಳಕನಿಟ್ಟು ತೂಗಿದಾಕೆ, ನಿನಗೆ ಬೇರೆ ಹೆಸರು ಬೇಕೇ, ನಿನಗೆ ಬೇರೆ ಹೆಸರು ಬೇಕೇ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ, ಹಸಿರನುಟ್ಟ ಬೆಟ್ಟಗಳಲ್ಲಿ ಮೊಲೆ ಹಾಲಿನ ಹೊಳೆಯ ನಿಲ್ಲಿಸಿ ಬಯಲ ಹಸುರ ನಗಿಸಿದಾಕೆ, ಬಯಲ ಹಸುರ ನಗಿಸಿದಾಕೆ, ನಿನಗೆ ಬೇರೆ ಹೆಸರು ಬೇಕೇ, ನಿನಗೆ ಬೇರೆ ಹೆಸರು ಬೇಕೇ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ, ಮರಗಿಡ ಹೂ ಮುಂಗುರುಳನು ತಂಗಾಳಿಯ ಬೆರಳು ಸವರಿ, ಮರಗಿಡ ಹೂ ಮುಂಗುರುಳನು ತಂಗಾಳಿಯ ಬೆರಳು ಸವರಿ, ಹಕ್ಕಿ ಗಿಲಕಿ ಹಿಡಿಸಿದಾಕೆ, ಹಕ್ಕಿ ಗಿಲಕಿ ಹಿಡಿಸಿದಾಕೆ, ನಿನಗೆ ಬೇರೆ ಹೆಸರು ಬೇಕೇ, ನಿನಗೆ ಬೇರೆ ಹೆಸರು ಬೇಕೇ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ಮನೆ ಮನೆಯಲ್ಲಿ ದೀಪ ಮುಡಿಸಿ, ಹೊತ್ತು ಹೊತ್ತಿಗೆ ಅನ್ನ ಉಣಿಸಿ, ಮನೆ ಮನೆಯಲ್ಲಿ ದೀಪ ಮುಡಿಸಿ, ಹೊತ್ತು ಹೊತ್ತಿಗೆ ಅನ್ನ ಉಣಿಸಿ, ತಂದೆ ಮಗುವ ತಬ್ಬಿದಾಕೆ, ತಂದೆ ಮಗುವ ತಬ್ಬಿದಾಕೆ, ನಿನಗೆ ಬೇರೆ ಹೆಸರು ಬೇಕೇ, ನಿನಗೆ ಬೇರೆ ಹೆಸರು ಬೇಕೇ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ ಬೆಳಕನಿಟ್ಟು ತೂಗಿದಾಕೆ, ಬೆಳಕನಿಟ್ಟು ತೂಗಿದಾಕೆ, ನಿನಗೆ ಬೇರೆ ಹೆಸರು ಬೇಕೇ, ನಿನಗೆ ಬೇರೆ ಹೆಸರು ಬೇಕೇ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ.
ಅಷ್ಟು ಸಾಕಾಗೋದಿಲ್ಲ ಅಲ್ವಾ?
ಸಾಕಾಗಲ್ಲ,
ಅಲ್ವಾ? <laughs> ತುಂಬ ಇದೆ.
ತುಂಬ ಊಹೆಗೂ ನಿಲುಕದಷ್ಟು ಅತೀತ, ಸಮುದ್ರದ ಆಳಕ್ಕಿಂತ ಆಕಾಶದ ವಿಸ್ತಾರಕ್ಕಿಂತ ಹೆಚ್ಚು.
ಸಮುದ್ರದ ಆಳಕ್ಕಿಂತ ಹೆಚ್ಚು, ನೀಲಿಗಿಂತ ಅಲ್ವಾ? ತುಂಬಾ ಖುಷಿ ಆಗುತ್ತೆ. ಯಾಕೆ ಅಂತಂದ್ರೆ ಆಸಕ್ತಿ ಎಲ್ಲರಿಗೂ ಇರುತ್ತೆ, ಅದನ್ನ ಪೋಷಣೆ ಮಾಡೋದು ಕಷ್ಟ, ಅದಕ್ಕೆ ಶ್ರಮ ಪಡಬೇಕು. ನಿಮಗೆ ಅನುಕೂಲಕರ ವಾತಾವರಣ ಇಲ್ಲದೇ ಇದ್ದಾಗ್ಲೂ ಆ ಆಸಕ್ತಿಯನ್ನ ಉಳಿಸ್ಕೊಂಡು ಪೋಷಣೆ ಮಾಡಿಕೊಂಡು ನಾನು ಹಾಡೇ ಹಾಡ್ತೀನಿ ಅಂತ ನೀವು ಪ್ರಯತ್ನ ಮಾತ್ರ ಬಿಟ್ಟಿಲ್ಲ ಅಲ್ವಾ?
ಛಲ ಬಿಟ್ಟಿಲ್ಲ ಮೇಡಮ್ ಯಾವತ್ತು.
ಛಲ ಬಿಟ್ಟಿಲ್ಲ, ಛಲ ಬಿಟ್ಟಿಲ್ಲ. ಪ್ರಯತ್ನಕ್ಕೆ, ನಿಮ್ಮ ಪ್ರಾಮಾಣಿಕತೆಗೆ ಅದು ನಿಮ್ಮ ಹತ್ರ ಉಳ್ಕೊಂಡಿದೆ ಅಲ್ವಾ?
ಮತ್ತು ನನಗೆ ಇನ್ನೊಂದು ಆಸೆ ಅಂದರೆ ಮೇಡಮ್, ಎಲ್ಲರೂ ಕಲಿಬೇಕು, ಎಲ್ಲರೂ ಗಾಯಕಿರಾಗಕ್ಕೆ ಸಾಧ್ಯ ಇಲ್ಲ, ಆದರೆ ಆಸೆ ಎಲ್ಲರಿಗೂ ಇರುತ್ತೆ ನಂತರ.
ಹ್ಮ್ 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 ಹಾಂ ಹಾ, ಹಾ, ಹಾ.
ನಾನು ಒಂದು ಹಾಡು ಕಲಿಬೇಕು, ನಾನು ಎಲ್ಲಾದರೂ ಹೇಳಬೇಕು. ಅವ್ರಿಗೆ ಪಾಪ ಧ್ವನಿ ಅಷ್ಟು ಚೆನ್ನಾಗಿಲ್ದೇ ಇರು, ಒಂದು ದೇವ್ರ ಮುಂದೆನಾದರೂ ಒಂದು ನಾವು ಹಾಡು ಹೇಳಬೇಕು, ನೀವು ಹೇಳ್ಕೊಡಿ ಅಂತ ಕೇಳ್ತಾರೆ.
ಹ್ಮ್.
ನಾನು ತರಗತಿಗಳನ್ನ ಯಾವತ್ತೂ ನಡೆಸಿಲ್ಲ, ದುಡ್ಡುಗೋಸ್ಕರ ಅಂತ ನಾನು ಯಾವತ್ತೂ ತರಗತಿ ಮಾಡಿಲ್ಲ.
ಹ್ಮ್. ಹ್ಮ್.
ನಾನೇನಾದರೂ ಸಮಾಜ ಸೇವೆ ಅನ್ನೋ ರೀತಿಲಿ.
ಹ್ಮ್. ಹ್ಮ್.
ಹಾಗಾಗಿ 6 ವರ್ಷದ ಮಕ್ಕಳಿಂದ ಇನ್ನು ವಯಸ್ಸಿನ ಅಂತರ ಇಲ್ಲ, 70 ವರ್ಷದವರೆಗೂ ನಾನು ಹೇಳ್ಕೊಟ್ಟಿದ್ದೀನಿ, ಈಗಲೂ ಹೇಳ್ಕೊಡ್ತಾ ಇದ್ದೀನಿ.
ಹೇಳ್ಕೊಡ್ತೀರಾ? ಹೌದಾ? ಸುಮಾರು ಎಷ್ಟು ಜನ ಕಲ್ತಿರ್ಬೋದು ತಮ್ಮ ಹತ್ರ?
ತುಂಬ ಜನ ಕಲ್ತಿದ್ದಾರೆ, ತುಂಬ ಜನ.
ಹಾ, ಹಾ.
ಅಂದರೆ ನಾನು ವಾಲಂಟಿಯರ್ ಆಗಿ ಹೇಳ್ಕೊಡೋದ್ರಿಂದ ತರಗತಿಗಳು ಅಂತ ಇಲ್ಲ, ಯಾರು ನನಗಿಷ್ಟ ನಾನು ಹೇಳ್ಕೊಡಿ ಅಂದರೆ ಎಲ್ಲೋ ಅವರು ಎಲ್ಲಾದರೂ ಒಂದು ಜಾಗ ಬೇಕಲ್ವ ಮೇಡಮ್ ಹೇಳ್ಕೊಡೋಕ್ಕೆ, ಎಲ್ಲರೂ ಸೇರ್ಕೋಬೇಕು.
ಹಾ. ಹಾ. ಹಂಗಾಗಿ ಲೆಕ್ಕ ಸಿಕ್ಕಿಲ್ಲ ನಿಮ್ಗೆ. ಹ್ಮ್, ಹ್ಮ್, ಹ್ಮ್. ಜಾಗ. ಹ್ಮ್, ಹ್ಮ್. ಹ್ಮ್.
ಅದು ನಾನು ಯಾವ ಸಮಯ ಅಂದರೆ ಎಲ್ಲರದು ಕೆಲಸ ಆಗಿರಬೇಕು, ಇಲ್ಲಾಂದರೆ ಕೆಲಸದ ಒತ್ತಡದಲ್ಲಿ ಅವ್ರು ಬಂದು ಕಲಿಯೋಕ್ಕಾಗಲ್ಲ.
ಹ್ಮ್. ಹ್ಮ್. ಹ್ಮ್.
ಅಂದರೆ ನನಗೆ ಏನು ಅಂದರೆ ಅವ್ರಿಗೊಂದು ಆಸೆ ಇದೆ, ಅವ್ರಿಗೂ ಒಂದು ಹಾಡೋಂಗಾಗಲಿ, ಅವ್ರಿಗೆ ಯಾವ ರೀತಿ ಹಾಡ್ಬೋದೋ, ಅವ್ರಿಗೆ ಎಷ್ಟು ಹಾಡೋಕ್ಕಾಗುತ್ತೋ ಆ ರೀತಿಲೇ ಹಾಡಲಿ ಮೇಡಮ್, ಅದೊಂದು ಖುಷಿ ಕೊಡುತ್ತೆ ಅಲ್ವಾ.
ಹ್ಮ್. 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 ಹ್ಮ್, ಹ್ಮ್.
ಮನೇಲಿ ನಾನು ಹಾಡು ಕಲಿತೆ, ನಾನು ಒಂದು ಹಾಡು ಹೇಳಿದೆ.
ಹ್ಮ್.
ಮೊನ್ನೆ ಒಂದು ಯೋಗ ತರಬೇತಿ ಕೇಂದ್ರ ಇದೆ, ಅಲ್ಲಿ ಒಂದು ಕಾರ್ಯಕ್ರಮ ಸ್ಪರ್ಧೆ ಇತ್ತು ಜನಪದ ಗೀತೆದು. ಅದರಲ್ಲಿ ವಯಸ್ಸಿನ ಅಂತರನೇ ಇಲ್ಲ, ಎಲ್ಲರಿಗೂ ನಾನು ಕಲಿಸಿದ್ದೀನಿ. ಅವ್ರಿಗೆ ಎಷ್ಟು ಖುಷಿ ಆಯಿತು ಅಂದರೆ ಒಂದು 4 ದಿನ ಅವ್ರಿಗೆ ತರಬೇತಿ ಕೊಡ್ತೀನಿ, ನನ್ನ ಸಮಯ ಅವ್ರಿಗೆ ಕೊಡ್ತೀನಿ.
ಹ್ಮ್. ಹ್ಮ್. ಹಾಸನದಲ್ಲಿ, ಚನ್ನರಾಯಪಟ್ಟಣದಲ್ಲಿ, ಹಾಸನ ಸುತ್ತಮುತ್ತ ಯಾರಿಗಾದ್ರೂ ಹಿಂಗೆ ಗೃಹಿಣಿಯರು ಸಣ್ಣ ಸಣ್ಣ ಸಂಘಗಳನ್ನ ಮಾಡಿಕೊಂಡು ಸ್ವಲ್ಪ ಸಾಂಸ್ಕೃತಿಕ ಚಟುವಟಿಕೆಗಳನ್ನ ನಡೆಸ್ತಾ ಇರ್ತಾರೆ. ಅಲ್ಲೆಲ್ಲ ಹೋಗಿ ಸುನಂದ ಕೃಷ್ಣ ಅವರು ತರಬೇತಿಗೊಳಿಸಿ ಅವ್ರನ್ನ ಹಾಡಕ್ಕೆ ಪ್ರೇರೇಪಣೆ ಕೊಡೋದಲ್ಲದೆ ಹಾಡಕ್ಕೆ ಕರ್ಕೊಂಡು ಕೂಡ ಬರ್ತಾರೆ. ಅದೊಂದು ತುಂಬಾ ಸಂತೋಷದ ಸಂಗತಿ.
ಅವರಿಗೆ ಬಹುಮಾನ ತಗೊಂಡ್ರಂತೂ ಅವರ ಸಂತೋಷಕ್ಕೆ ಪಾರನೇ ಇಲ್ಲ.
ಹ್ಮ್. ಖುಷಿಗೆ ಪಾರವೇ ಇಲ್ಲ.
ಅಂದರೆ ನಮಗೂ ಈ ವಯಸ್ಸಲ್ಲಿ ನೀವೊಂದು ವೇದಿಕೆಯಲ್ಲಿ ಹಾಡಿಸಿ ನಮಗೆ ಬಹುಮಾನ ಬರೋಂಗೆ ನೀವು ತಯಾರಿ ಮಾಡಿದಿರಲ್ಲ, ತುಂಬ ಸಂತೋಷ ಅಂತ ಹೇಳ್ತಾರಲ್ಲ, ಅದು ನನಗೆ ತುಂಬ ಖುಷಿ ಕೊಡುತ್ತೆ.
ಹ್ಮ್. ಹ್ಮ್. ಹ್ಮ್.
ನೀವು ಎಷ್ಟು ದುಡ್ಡಿದ್ರೂ ಅದನ್ನು
ತುಂಬಾ ಖುಷಿ ಆಗತ್ತೆ. ಇದು ಒಂಥರ ಏನ್ ಗೊತ್ತಾ, ನಿಸ್ವಾರ್ಥ ಸೇವೆ ಇದು.
ಅಷ್ಟು ದುಡ್ಡಿದ್ರೂ ನೀವು ಅದನ್ನು ಆ ಸಂತೋಷ ಅನುಭವಿಸೋಕ್ಕಾಗಲ್ಲ ಮೇಡಮ್.
ನಿಸ್ವಾರ್ಥ ಸೇವೆ. ಹ್ಮ್. ಹ್ಮ್. ಅವರ ಸಂತೋಷವನ್ನ ನೋಡಿ ನೀವು ಸಂತೋಷ ಪಡುವಂತ ಗುಣ.
ನಮ್ಮ ತಂದೆನೂ ಇವತ್ತಿಗೂ 82 ವರ್ಷ ಅಪ್ಪಂಗೆ, ಈಗಲೂ ಅವ್ರ ತರಬೇತಿ ಕೊಡೋದು ಬಿಟ್ಟಿಲ್ಲ ಮಕ್ಕಳಿಗೆ.
ಹ್ಮ್. ಹ್ಮ್. ಹಾ, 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 ಹಾ.
ಅವ್ರದನ್ನೇ ನಾನು ಅನುಸರಿಸ್ಕೊಂಡು ಬಂದಿದ್ದೀನಿ. ಸೋಬಾನೆ ಪದಗಳು ನಶಿಸೋಗ್ತಾ ಇದೆ, ಅದನ್ನು ನಮ್ಮ ಈ ಪೀಳಿಗೆಗೆ ನಾವು ಕಲಿಸ್ಕೊಡ್ಬೇಕು, ಉಳಿಸ್ಬೇಕು ಅನ್ನೋದು ಅಪ್ಪಂದು.
ಹ್ಮ್.
ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ತುಂಬ ಕಾರ್ಯಕ್ರಮಗಳನ್ನ ಕೊಡ್ತಾರೆ. ಈ ವಯಸ್ಸಲ್ಲೂ ಅಪ್ಪ ತುಂಬ ಚೆನ್ನಾಗಿ ಹಾಡ್ತಾರೆ.
ಹ್ಮ್. ಹಾಡ್ತಾರೆ. ಮಗಳು ಚೆನ್ನಾಗಿ ಹಾಡ್ತೀರಿ. ಅಪ್ಪ ಅವ್ರ ಹಾಡನ್ನು ನಾನು ಕೇಳಿಲ್ಲ.
ರಾಜ್ಯ ಪ್ರಶಸ್ತಿ ಎಲ್ಲ ಸಿಕ್ಕಿದೆ ಮೇಡಮ್.
ಹ್ಮ್, ಹ್ಮ್.
ಆದರೆ ನಾನು ಇನ್ನೂ ಆ ಮಟ್ಟಕ್ಕೆಲ್ಲ ಇಲ್ಲ, ಏನೋ ಅವ್ರದ್ರಲ್ಲೂ ಒಂದು 10% ಇರ್ಬೋದು ಅಂದ್ಕೊಂಡಿದ್ದೀನಿ.
ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್.
ನಂಗೆ ಅದೇ ಖುಷಿ ಕೊಟ್ಟಿದೆ.
ಖುಷಿ ಕೊಟ್ಟಿದೆ.
ಹ್ಞೂ
ಅದು ಮುಖ್ಯ ಅಲ್ವಾ? ಎಲ್ಲ ಪ್ರಶಸ್ತಿಗಿಂತ ಹೆಚ್ಚಿಂದು ಅಂದ್ರೆ ನಮ್ಮ ಸಂತೋಷ.
ಹ್ಞೂ ಹ್ಞೂ ಹ್ಞೂ.
ನಮ್ಮ ಸಂತೋಷಕ್ಕಾಗಿ ನಾವೇನೋ ಒಂದು ಕೆಲಸ ಮಾಡ್ತಿದೀವಿ ಅಂದ್ರೆ ಅದ್ರಲ್ಲಿ ತೃಪ್ತಿ ಪಡೋದಿದೆಯಲ್ಲ, ತೃಪ್ತಿ ಕೊಟ್ರೆ ಆಯ್ತು. ಅದಕ್ಕಿಂತ ಸಂತೋಷ, ಅದಕ್ಕಿಂತ ಪ್ರಶಸ್ತಿ.
ಈಗಿನ ಪೀಳಿಗೆಗೆ ಮೇಡಮ್ ಬರೀ ಓದೋದು ಬರೆಯೋದು ಮಕ್ಕಳಿಗೆ ತುಂಬ ಹೇರ್ತಾರೆ.
ಹ್ಮ್.
ಅದ್ರ ಮಧ್ಯೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇರಬೇಕು. ಯಾವುದೇ ಮಂಕುತಿಮ್ಮನ ಕಗ್ಗ ಆಗಿರ್ಬೋದು,
ಭಾವಗೀತೆಗಳು. ಹ್ಮ್, ಹ್ಮ್, ಹ್ಮ್.
ಹ್ಮ್.
ಹಳೆಗನ್ನಡ ಕಾವ್ಯಗಳಾಗಿರ್ಬೋದು, ಅದನ್ನು ಮಕ್ಕಳಿಗೆ ಗೊತ್ತಾಗಬೇಕು ಅವರು ಆಸೆ ಮೇಡಮ್ ಅಷ್ಟೇ.
ಹ್ಮ್. ಅಂತ ನಿಮ್ಮ ಆಸೆ. <laughs> ಹ್ಮ್.
ಗಮಕ ಕಲೆ ಪರೀಕ್ಷೆ ಇರುತ್ತಲ್ಲ, ಅದನ್ನು ಎರಡು ನಾನು ಪಾಸ್ ಮಾಡಿ.
ಪಾಸ್ ಮಾಡ್ಕೊಂಡಿದ್ದೀರಾ ಮತ್ತೆ ಹಾಡ್ತೀರಾ.
ಹಾಂ, ಹಳೆಗನ್ನಡ ಕಾವ್ಯ, ಕುಮಾರವ್ಯಾಸ ಭಾರತ ಆಗಿರ್ಬೋದು, ಜೈಮಿನಿ ಭಾರತ, ಅದೆಲ್ಲ ಓದ್ತಾ ಇದ್ದೆ ನಾನು.
ಹ್ಮ್ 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 ಹ್ಮ್.
ಒಂದು ಬೇರೆ ಬೇರೆ ಶಾಲೆಗೆ ನಮ್ಮ ಟೀಚರ್ಸು ಕರ್ಕೊಂಡೋಗಿ ನನ್ನ ಕಾರ್ಯಕ್ರಮ ಕೊಡಿಸ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್.
ಒಂದು ನಾನು 10ನೇ ತರಗತಿಲಿದ್ದಾಗ ಅದು ಕಾರ್ಯಕ್ರಮ ಕೊಡ್ತಾಯಿದ್ದೆ ನಾನು.
ಹ್ಮ್. ತುಂಬಾ ಧನ್ಯವಾದಗಳು. ಹೀಗೆ ನಿಮ್ಮ ಸಂಗೀತದ ಪಯಣ ಮತ್ತೆ ಸಾಂಸಾರಿಕ ಬದುಕು ಸಮೃದ್ಧಿಯಿಂದ ತುಂಬಿರ್ಲಿ. ಮತ್ತಷ್ಟು ಜನಕ್ಕೆ ಅದೇ ನಿಸ್ವಾರ್ಥ ಸೇವೆ ಅಂತ ಹೇಳಿದ್ನಲ್ಲ, ಯಾವುದೇ ಫೀ ಇಲ್ಲದೆ ನಿಮ್ಮ ಸಮಯವನ್ನ ಕೊಟ್ಟು ಮತ್ತೊಬ್ಬರಿಗೆ ಕಲಿಸಿ ಅವ್ರು ಹಾಡೋದನ್ನ ನೋಡಿ ಸಂತೋಷ ಪಡ್ತೀರಲ್ಲ, ಅದಕ್ಕಿಂತ ದೊಡ್ಡ ಪ್ರಶಸ್ತಿ ಬೇರೆ ಇಲ್ಲ. ಹೀಗೆ ನಿಮ್ಮ ಕೈಲಾದ ಸಹಾಯವನ್ನ ಮಾಡಿ ಅಂತ ಆಶಿಸ್ತಾ ಕಾರ್ಯಕ್ರಮ ಮುಗಿಸೋಣ. ನಮಸ್ಕಾರ.
ನಿಮಗೂ ತುಂಬ ಧನ್ಯವಾದಗಳು ಮೇಡಮ್, ನನಗೆ ಇಷ್ಟು ಅವಕಾಶ ಮಾಡಿಕೊಟ್ಟಿದ್ದೆ.
ನಮಸ್ತೆ.
ನಮಸ್ತೆ ಮೇಡಮ್.
ಮಹಿಳಾವಾಣಿಯಲ್ಲಿ ಇದುವರೆಗೆ ಹಾಸನದ ಸುಗಮ ಸಂಗೀತ ಕಲಾವಿದೆ ಸುನಂದ ಕೃಷ್ಣ ಅವರೊಂದಿಗೆ ಸಂದರ್ಶನ ಮೂಡಿಬಂತು. ಇವರನ್ನು ಸಂದರ್ಶಿಸಿದವರು ಸುಜಾತ ಎಫ್ ತಳವಾರ್.